Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಎರಡನೇ ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಚನವನ್ನ ನಾವು ಆರಿಸಿಕೊಂಡಿದ್ದೇವೆ. ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಯಹೂದ್ಯರೇ, ಯೆರೂಸಲೇಮಿನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನ ನೋಡಿರಿ ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯ ಭಾಗದ ಅಧ್ಯಾಯವನ್ನು ನಾವು ನೋಡುವುದಾದ್ರೆ, ಯೆಹೋಷಾಫಾಟನು ಆತನು ವಿರುದ್ಧವಾಗಿ ವೈರಿಗಳು ಬಂದಿದ್ದಾರೆ. ಆತನಿಗೆ ಮೂರು ಪಂಗಡಗಳಾಗಿ ಯುದ್ಧಕ್ಕೆ ಬಂದಾಗ ಯೆಹೋಷಾಫಾಟನಿಗೆ ಭಯವಾಗುತ್ತೆ. ಯೆಹೋಷಾಫಾಟನು ಹೇಳ್ತಾನೆ, ನನ್ನ ಕಣ್ಣುಗಳು ನಿನ್ನನ್ನೇ ನೋಡುತ್ತವೆ ಎಂಬುದಾಗಿ. ಪ್ರಿಯರೇ, ನಾವು ಕೂಡ ಪರಿಸ್ಥಿತಿಗಳು ಬಂದಾಗ, ಕಷ್ಟಗಳು ಬಂದಾಗ ದೇವರನ್ನ ದೃಷ್ಟಿಸಿ ನೋಡುವುದನ್ನ ಕಲಿಬೇಕು. ನಾವು ಮೊದಲನೇದಾಗಿ ಮನುಷ್ಯರ ಬಳಿಗೆ ಓಡಿ ಹೋಗ್ತೇವೆ, ಸಹಾಯಕ್ಕಾಗಿ ಬೇಡ್ತೇವೆ. ಎಲ್ಲವೂ ಸಿಗದೇ ಇದ್ದಾಗ ಕೊನೆಯದಾಗಿ ದೇವರ ಬಳಿಗೆ ಹೋಗ್ತೇವೆ. ಆದ್ರೆ ಇಲ್ಲಿ ಯೆಹೋಷಾಫಾಟನು ವೈರಿಗಳು ಬಂದ ತಕ್ಷಣ ಆತನು ಹೇಳ್ತಾನೆ, ನನ್ನ ಕಣ್ಣುಗಳು ನಿನ್ನನ್ನೇ ನೋಡ್ತವೆ ಎಂಬುದಾಗಿ. ಆ ಕಾರಣದಿಂದ ದೇವರ ಆತ್ಮನು ಆ ಸ್ಥಳದಲ್ಲಿ ಇಳಿದು ಬಂದ ಕಾರಣದಿಂದ ದೇವರು ಆತನಿಗೆ ಒಂದು ವಾಗ್ದಾನವನ್ನು ಕೊಡುವವನಾಗಿದ್ದಾನೆ. ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಯಹೂದ್ಯರೇ, ಯೆರೂಸಲೇಮಿನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ಮಾಡುವಂತ ಕಾರ್ಯವನ್ನ ನೋಡ್ರಿ ಎಂಬುದಾಗಿ. ಸೊ ನಮ್ಮನ್ನೇ ನಾವು ದೇವರಿಗೆ ಒಪ್ಪಿಸಿಕೊಡುವಾಗ ಪ್ರಿಯರೇ, ಆತನನ್ನು ನಾವು ದೃಷ್ಟಿಸಿ ನೋಡುವಾಗ ದೇವರು ನಮ್ಮ ಪರವಾಗಿ ಯುದ್ಧ ಮಾಡುವವನಾಗಿದ್ದಾನೆ. ಒಂದನೇ ಯೋಹಾನ ನಾಲ್ಕು ನಾಲ್ಕರಲ್ಲಿ ನಾವು ನೋಡುವ ಹಾಗೆ, ಲೋಕದಲ್ಲಿ ಇರುವವನಿಗಿಂತ ನನ್ನಲ್ಲಿರುವ ಆತನು ಹೆಚ್ಚಿನವನಾಗಿದ್ದಾನೆ ಎಂಬುದಾಗಿ. ಹಾಗಾಗಿ ನಮ್ಮಲ್ಲಿ ನೆಲೆಗೊಂಡಿರುವಂತ ದೇವರು ಆತನ ಈ ಲೋಕದಲ್ಲಿರುವಂತ ಎಲ್ಲಾ ಶಕ್ತಿಗಳಿಗಿಂತ ಹೆಚ್ಚಿನವನಾಗಿರುವುದರಿಂದ ನಾವು ಎಲ್ಲಾ ಕಾರಣದಲ್ಲೂ, ಎಲ್ಲಾ ಸಮಯದಲ್ಲೂ, ಎಲ್ಲಾ ವಿಷಯದಲ್ಲೂ ಆತನನ್ನು ನಾವು ದೃಷ್ಟಿಸಿ ನೋಡೋಣ. ಆತನಿಂದ ಮಾತ್ರವೇ ನಮ್ಮ ಸಹಾಯ ಬರುವಂತದ್ದಾಗಿದೆ. ಆತನು ನಮಗೋಸ್ಕರವಾಗಿ ಯುದ್ಧ ಮಾಡುವವನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಪ್ರತಿಯೊಬ್ಬೊಬ್ಬರು ಯಾವುದೇ ಸಮಸ್ಯೆಗಳಲ್ಲಿ, ಯಾವುದೇ ಕಣ್ಣೀರುಗಳಲ್ಲಿ, ದುಃಖದಲ್ಲಿರ್ಬೋದು, ಅವರು ನಿನ್ನನ್ನು ದೃಷ್ಟಿಸಿ ನೋಡುವುದರ ಮೂಲಕ ಅವರ ಜೀವಿತಗಳಲ್ಲಿ ಅದ್ಭುತಗಳು, ಬಿಡುಗಡೆಗಳು, ಬಂಧನಗಳು ಮುರಿಯಲ್ಪಡುವುದನ್ನು ಕಾಣುವ ಹಾಗೆ ಸಹಾಯ ಮಾಡು ಕರ್ತನೆ. ನಿನ್ನ ಜಯ ಅವರೆಲ್ಲರಿಗೂ ಸಿಗಲಿ, ನಿನ್ನ ಸಮಾಧಾನ ಅವರಿಗೆ ಸಿಗಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. Praise the Lord. God bless you.